Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಫಸ್ಟ್ ಸಲ ನಮ್ಮ ಒಂದು ಫ್ಯಾಮ್ಲಿದು ತೋರಿಸ್ತಾ ಇರೋದು. ಸೊ ನಾನು ಫಸ್ಟ್ ಟೈಮ್ ನಮ್ಮ ಮಮ್ಮಿದು ಇಂಟ್ರಡ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಹೆಲೋ ಮಮ್ಮಿ, ಹೇಗೆ ಅನ್ನಿಸ್ತಾ ಇದೆ ಯೂಟ್ಯೂಬಲ್ಲಿ?
ಹಾಯ್, ಚೆನ್ನಾಗಿದೆ, ಚೆನ್ನಾಗಿದೆ,
ನಿಮ್ಮ ಮಗಳು ಯೂಟ್ಯೂಬ್ ಮಾಡೋದು ಹೇಗೆ ಅನಿಸುತ್ತೆ?
ತುಂಬ ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಮಗಳಿಗೆ.
ಓಕೆನಾ ಫ್ರೆಂಡ್ಸ್? ಸೊ ಬನ್ನಿ ಹಾಗೆ ಕವರ್ ಮಾಡ್ತೀನಿ. ನಾವಿವಾಗ ಚಾಮುಂಡಿ ಹಿಲ್ಸಲ್ಲಿದ್ದೀವಿ. ಸೊ ಆ್ಯಕ್ಚುಲಿ ತುಂಬ ಮಿಸ್ಟ್ ಬೀಳ್ತಾ ಇದೆ ಹೊರಗಡೆ ಎಲ್ಲ ನೋಡಿ, ವೆದರ್ ಒಂಥರ ಇದೆ. ಸೊ ಹಾಗೆ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಫ್ರೆಂಡ್ಸ್, ಚಾಮುಂಡಿ ಬೆಟ್ಟದಲ್ಲಿದ್ದೀನಿ. ಎಷ್ಟು ಹಿಮ ಬೀಳ್ತಾ ಇದೆ ಅಂದರೆ, ಸೊ ನಮ್ಮ ಹೇಳಿದ್ನಲ್ಲ ನಮ್ಮ ಮಮ್ಮಿಯವರು ಮೈಸೂರು ಅಂತ, ಸೊ ಮೈಸೂರಿಗೆ ಬಂದಿದ್ದೀನಿ. ಸೊ ಅದರಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ರಶ್ ಇದೆ ಇವಾಗ. ಸೊ 100 ರುಪೀಸ್ದು ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನವರಾತ್ರಿ ಅಲ್ವಾ, ಸೊ ಜಾಸ್ತಿ ರಶ್ ಇದೆ. ಸೊ ನೋಡಿ, ನಾನು ನಮ್ಮಮ್ಮ ಬಂದಿದ್ದೀವಿ ಚಾಮುಂಡಿ ಬೆಟ್ಟದೊಳಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಿಂಗೆ ಬನ್ನಿ, ಇಟ್ಕೊಂಡ್ರ ಅದು ಪ್ರಸಾದನ?
ಹೊರಗಡೆ
ನೀವು ನೋಡಿ ಯಾವುದು ಅಂತ ಮಮ್ಮಿ ತೋರ್ಸಿದ್ರೆ ಅವ್ರು ತೆಗಿತಾರೆ.
ಹಸಿರು ಸೀರೆ. ಹಾಂ, ಅದು ಎಷ್ಟಿದೆ?
75 ನೋಡೋಕೆ ಎಷ್ಟು ಚೆನ್ನಾಗಿದೆ. ತೋಸಿಮ್ಮ, ತೋಸಿ ತೋಸಿ. ಕಾಟನ್ದು ಸಖತ್ತಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
75 ಚೆನ್ನಾಗಿದೆ. ಸೊ ಇಲ್ಲೇನು ಅಂದರೆ ಫ್ರೆಂಡ್ಸ್, ಕಾಟನ್ ಸ್ಯಾರೀಸ್ ಇರುತ್ತೆ, ಪ್ಲಸ್ ರೇಷ್ಮೆ ಸ್ಯಾರಿ, ದೇವ್ರಿಗೆ ಉಡ್ಸಿರುವಂಥ ಸ್ಯಾರಿನ ಇಲ್ಲಿ ಸೇಲ್ಗೆ ಹಾಕಿರ್ತಾರೆ. ಎವ್ರಿ ಡೇನೂ ಸಿಗುತ್ತೆ ನಿಮಗೆ, ಓಕೆನಾ? ಸೊ ಯಾವಾಗ ಬೇಕಾದ್ರೆ ನೀವು ಬಂದ್ರೂ ತೊಗೋಬೋದು. ಚಾಮುಂಡೇಶ್ವರಿ ಟೆಂಪಲ್ ಹಿಂದೆನೇ ಇರೋದು, ಅಂದರೆ ದೇವಸ್ಥಾನದ ಹಿಂದೆ ಸಿಗುತ್ತೆ. ಲಡ್ಡು ಸೆಂಟರ್ ಇರುತ್ತಲ್ಲ, ಅದ್ರ ಪಕ್ಕದಲ್ಲಿ ಬರುತ್ತೆ, ಓಕೆನಾ? ಚಾಮುಂಡೇಶ್ವರಿ ದೇವ್ರದ್ದು ಕಣ್ಣು ನೋಡಿ ಎಷ್ಟು ದೊಡ್ಡದಾಗಿ ಮಾಡಿ. ನಾ ಹೇಳದ್ನಲ್ಲ ಬೆಳ್ಳಿ ಕಣ್ಣು ಈ ಥರ ಇರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಬಂದರೆ ಲಡ್ಡು ಸೆಂಟರ್ ಇದೆ. ಸೊ ನೋಡಿ ತೋರಿಸ್ತಾ ಇದ್ದೀನಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು ಫ್ರೆಂಡ್ಸ್. ಬಟ್ ಏನು ಅಂದರೆ ಇಲ್ಲಿ ಒಳಗೆ ಫೋಟೋ ವಿಡಿಯೋ ಅಲೋ ಮಾಡಲ್ಲ. ಸೊ ಹೊರಗಡೆ ತಗೊತಾ ಇದ್ದೀನಿ. ತುಂಬ ರಶ್ ಇದೆ ನೋಡಿ, ನವರಾತ್ರಿ ಅಲ್ವಾ, ಸೆಕೆಂಡ್ ಡೇ. ಸೊ ಅದರಿಂದ ತುಂಬಾ ರಶ್ ಇದೆ. ಸೊ ನೋಡಿ ನಮ್ಮ ಅಮ್ಮನೂ ಬರ್ತಾರೆ. ಇವಾಗ ಪೂಜೆ ಆಯಿತು, ಎಲ್ಲ ಆಚೆ ಬಂದ್ವಿ. ಸೊ ಆ್ಯಕ್ಚುಲಿ ಇವತ್ತು ರೆಡ್ ಸ್ಯಾರಿ ಉಡಬೇಕು, ನಾನು ಪರ್ಪಲ್ ಆ್ಯಂಡ್ ಪಿಂಕ್ ಉಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ ಚಾಮುಂಡಿ ಬೆಟ್ಟದ, ಅಂದರೆ ಚಾಮುಂಡಿ ಟೆಂಪಲ್.
ಸೊ ನೋಡಿ, ಎಲ್ಲ ಕಡೆ ಹೂ ಇಟ್ಕೊಂಡಿದ್ದಾರೆ. ಸೊ ನೋಡಿ, ಚಾಮುಂಡಿ ದೇವ್ರದ್ದು ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸ್, ಚಾಮುಂಡಿ ಟೆಂಪಲ್ದು ಎಂಟ್ರೆನ್ಸ್ ಹತ್ರ ತೆಗಿತಾ ಇದ್ದೀನಿ. ಚಾಮುಂಡೇಶ್ವರಿ ಅಮ್ಮ. ನೋಡಿ, ಇದು ಮೇನ್ ಎಂಟ್ರೆನ್ಸ್ ಬರುತ್ತೆ ಚಾಮುಂಡಿ ಬೆಟ್ಟ ಅದು. ಸೊ ಮಂಕೀಸ್ ಎಲ್ಲ ನೋಡಿ ಹೂ ತಿಂತಾ ಕೂತಿದೆ, ಫ್ಲವರ್ ತಿಂತಾ ಇದೆ ಮಂಕೀಸ್ ಎಲ್ಲ. ವೆದರ್ ತುಂಬ ಕೂಲ್ ಆಗಿದೆ, ಅಂದರೆ ಮಳೆ ಬರಂಗಿದೆ. ಮಳೆನೂ ಬಂತು ಆ್ಯಕ್ಚುಲಿ ಸ್ವಲ್ಪ ಸಣ್ಣದಾಗಿ. ಸೊ ಅದಕ್ಕೆ ಒಂಥರ ಕೂಲ್ ಆಗಿದೆ, ಬಿಸಿಲೇ ಇಲ್ಲ. ನೋಡಿ ಮೈಸೂರು ಚಾಮುಂಡಿ ಬೆಟ್ಟ. ಸೊ ಇವಾಗ ನಾವು ತಿನ್ನಕ್ಕೆ ಹೋಗ್ತಾ ಇದ್ದೀವಿ, ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಅನ್ನದಾಸೋಹನೂ ಇದೆ. ಸೊ ಅನ್ನದಾಸೋಹನೂ ಇದೆ ಮತ್ತು ಹೋಟೆಲ್ಸು ಇದೆ. ಸೊ ನಾವು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇದು ಅನ್ನದಾಸೋಹ ಫ್ರೆಂಡ್ಸ್, ಫ್ರೀ ಊಟ ಚಾಮುಂಡಿ ಬೆಟ್ಟದಲ್ಲಿ ಫ್ರೈಡೇ ಮತ್ತು ಟ್ಯೂಸ್ಡೇ ಇರುತ್ತೆ. ಸೊ ನಾವು ಅಲ್ಲಿ ಅನ್ನದಾಸೋಹ ಹೋಗಲಿಲ್ಲ, ಯಾಕಂದರೆ ತುಂಬ ರಶ್ ಇದೆ ಅಲ್ಲಿ. ಯಾಕಂದರೆ ಇವತ್ತು ನವರಾತ್ರಿ ಟೈಮ್ ಆಗಿರೋದ್ರಿಂದ ತುಂಬಾ ಜಾಸ್ತಿ ಕ್ರೌಡ್ ಇದೆ. ಹಂಗೂ ನಾವು ಬೇಗನೆ ಬಂದಿದ್ದೀವಿ ಮಾರ್ನಿಂಗ್ ಟೈಮೇ. ಸೊ ನಾವು ಹೋಟೆಲ್ಗೆ ಹೋಗ್ತಾ ಇದ್ದೀವಿ ಇಲ್ಲಿ ತಿನ್ನೋಕ್ಕೆ. ಸೊ ನೋಡಿ, ಇವಾಗ ಮಹಿಷಾಸುರ ಅದು ತೆಗಿತಾ ಇದ್ದೀನಿ. ಸೊ ಮಹಿಷಾಸುರದು ಸ್ಟ್ಯಾಚ್ಯೂ. ಸೊ ಇವಾಗ ಹೂ ತಗೋತಾ ಇದ್ದೀವಿ ಚಾಮುಂಡಿ ಬೆಟ್ಟದೊಳಗೆ ಹೋಗೋಕ್ಕೆ. ಸೊ ಹಾಗೆ ನೋಡ್ತಾ ಇದ್ದೀರಲ್ಲ, ತುಂಬ ಮಂಜಿತ್ತು. ಸೊ ಅದಕ್ಕೆ ಒಂಥರ ಕಾಣಿಸ್ತಾ ಇದೆ, ವೆದರ್ ಬಿಸಿಲಿಲ್ಲ. ಸೊ ನೋಡಿ, ಹೂವಿಂದ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಸೆಕೆಂಡ್ ಡೇ ಆಗಿರೋದ್ರಿಂದ ಇವತ್ತು ನವರಾತ್ರಿ ನಡೀತಾ ಇದೆಯಲ್ಲ, ತುಂಬ ರಶ್ ಇತ್ತು ಫ್ರೆಂಡ್ಸ್. ಸೊ ನೋಡಿ, ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ಪಿಕಾಕ್ದು ಅಲಂಕಾರ, ಹೂವಿನ ಅಲಂಕಾರ, ಆಮೇಲೆ ಕಬ್ಬುದು ಎಲ್ಲ ಮಾಡಿದ್ದಾರೆ. ಸೊ ಒಂದೊಂದು ದಿನವೂ ಬೇರೆ ಬೇರೆ ಅಲಂಕಾರ ಇರುತ್ತೆ ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ. ಸೊ ಒಳಗಡೆ ನಾನು ಸ್ಯಾರಿದು ತೋರಿಸ್ತೀನಿ ನಿಮಗೆ. ನಾನು ದೇವ್ರದ್ದೊಂದು ಸ್ಯಾರಿ ತೋರಿಸಿದ್ದು ನೋಡಿ, ಚಾಮುಂಡೇಶ್ವರಿ ದೇವ್ರದ್ದು. ಸೊ ಅದು ಮೇನ್ ಚಾಮುಂಡೇಶ್ವರಿದು, ಅಲ್ಲಿ ಫೋಟೋ ಮತ್ತು ವಿಡಿಯೋ ಅಲೋ ಇಲ್ಲ, ಬಟ್ ಹೊರಗಡೆ ನಾವು ತೊಗೋಬೋದು ಅಷ್ಟೆ. ಸೊ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ, ಹೊರಗಡೆ ಚಾಮುಂಡಿ ಬೆಟ್ಟದಿಂದ ಆಚೆ ಹೊರಗಡೆ ಬಂದಾಗ ವಿಡಿಯೋ ಮಾಡಿರೋದು.
ಸೊ ಆ್ಯಕ್ಚುಲಿ ನಾವು ಬೇಗ ಹೋಗಿದ್ವಿ. ಆಮೇಲೆ ಅಲ್ಲಿ ಹೋಟೆಲ್ಗೆ ಹೋದ್ವಿ ನಾವು. ಅನ್ನದಾಸೋಹನೂ ಇದೆ, ಬಟ್ ನಾವು ಹೋಟೆಲ್ಗೆ ಹೋಗಿ ಅಲ್ಲಿ ನಾವೇನು ತೊಗೊಂಡು, ನಾನು ಸುಮ್ಮನೆ ಕೇಳ್ತಾ ಇದ್ದೀನಿ ನಮ್ಮಮ್ಮನ. ಆ್ಯಕ್ಚುಲಿ ಅಲ್ಲಿ ವಾಯ್ಸ್ ಮಾಡಿದ್ದೆ ನಾನು, ಮ್ಯೂಸಿಕ್ ಹಾಕಿರೋದ್ರಿಂದ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸೊ ನಾನು ಕೇಳಿದೆ ನಮ್ಮಮ್ಮಂಗೆ ಏನು ಬೇಕು ಅಂತ. ಸೊ ಅವರು ದೋಸೆ ಬೇಕು ಅಂತ ಅಂದರು. ಸೊ ನಾವಿಬ್ಬರೂ ಮಸಾಲೆ ದೋಸೆನ ತೊಗೊಂಡ್ವಿ. ಸೊ ತೋರಿಸ್ತೀನಿ ನೋಡಿ, ಚೆನ್ನಾಗಿರುತ್ತೆ ಇಲ್ಲಿ ತುಂಬಾ ಕ್ಲೀನ್ಲಿನೆಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅದಾದಮೇಲೆ ಏನಾಯಿತು ಅಂದರೆ ಸ್ಯಾರಿ ತೊಗೊಳಕ್ಕೆ ಅಂತ ಹೋದ್ವಿ. Because ನಮ್ಮಮ್ಮ ಗೌರಿ ಹಬ್ಬಕ್ಕೆ ನನಗೆ ಸ್ಯಾರಿ ತಗೊಡ್ತೀನಿ ಅಂತ ಅಂದರು. ಯಾಕೆಂದರೆ ನಾನು ಪ್ರತಿ ವರ್ಷವೂ ನಮ್ಮಮ್ಮ ಅದೇ ಹೆಣ್ಮಕ್ಳು ಕೊಡ್ತಾರೆ. ಸೊ ನಮ್ಮ ಮಾವ ತೀರೋಗಿರೋದ್ರಿಂದ ಅವರು ಇದು ಮಾಡಿರಲಿಲ್ಲ ಅಲ್ವಾ. ಸೊ ಇಲ್ಲಿ ಬಂದಾಗ ಅವರು ಕೊಡಿಸಿದ್ರು ನನಗೆ ಸ್ಯಾರಿ. ಸೊ ಆ ಥರ ಅಲ್ಲಿ ಇನ್ನೊಂದು ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ, ಆರೆಂಜ್ ಮತ್ತು ವೈನ್ ಕಲರ್ ಈ ಥರ ಕಾಂಬಿನೇಷನಲ್ಲಿ ತೊಗೊಂಡೆ ನಾನು. ಸೊ ನಾನು ಬ್ಲೌಸೆಲ್ಲ ಸ್ಟಿಚ್ ಆದಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅನ್ನೋದು. ಸೊ ಹಾಗೆ ಶಾಪ್ ವಿಶಾಲ್ ಶಾಪ್ ಅಂತ ಇದು ವಿದ್ಯಾರಣ್ಯಪುರಂ ಆ ಕಡೆ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ ಇಟ್ಟಿದ್ದಾರೆ. ಸೆಮಿ ಮೈಸೂರು ಸಿಲ್ಕ್ಸ್ ಸ್ಯಾರೀಸ್ ಎಲ್ಲ ತುಂಬಾ ಕಡಿಮೆಗೆ ಕೊಡ್ತಾರೆ ಡಿಸ್ಕೌಂಟ್ ಪ್ರೈಸಲ್ಲಿ. ಸೊ 2000 ರೇಟ್ ಎಲ್ಲ ನಿಮಗೆ ಒಂದು 1650 ಆ ಥರ ಸಿಗುತ್ತೆ. ಒಂದು 1750ದೆಲ್ಲ 1500ಗೆ ಕೊಡ್ತಾರೆ. ಸೊ ನಮ್ಮಮ್ಮ ಹಂಗೆ ಸುಮ್ಮನೆ ಸಿಂಪಲ್ ನೋಡ್ತಾಯಿದ್ರು. ಸೊ ಹಾಗೆ ಎಲ್ಲ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ಸೊ ಆಮೇಲೆ ನಮ್ಮಮ್ಮನೂ ಒಂದು ಸ್ಯಾರಿ ತೊಗೊಂಡ್ರು ಲಾಸ್ಟಲ್ಲಿ. ಸೊ ನನಗೊಂದು ತಕ್ಕೊಟ್ರು, ಅವರು ಒಂದು ಸ್ಯಾರಿ ತೊಗೊಂಡಿದ್ದಾರೆ. ಸೊ ಅದು ನಂದು ಸ್ಯಾರಿ ತೋರಿಸ್ತೀನಲ್ಲ ಆ ಟೈಮಲ್ಲಿ ತೋರಿಸ್ತೀನಿ ನಾನು. ಸೊ ನೋಡಿ ಎಲ್ಲನೂ ಬೇರೆ ಬೇರೆ ಥರ ಇದೆ. ಎಲ್ಲ ಸೆಮಿ ಸಿಲ್ಕ್, ಮೈಸೂರು ಸಿಲ್ಕಲ್ಲಿ ಅದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಲೈಟ್ ವೇಟ್ ಇರೋದ್ರಿಂದ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಒಂಥರ ಚೆಕ್ಸ್ ಟೈಪಲ್ಲಿ ತೊಗೊಂಡಿದ್ದಾರೆ. ಸೊ ನೋಡಿ ಇದೆ ಈ ಡಿಸ್ಪ್ಲೇ ಮಾಡಿದಾರಲ್ಲ ಆ ಥರದ್ರಲ್ಲೇ ನಾನು ತೊಗೊಂಡಿದ್ದು. ಆ್ಯಕ್ಚುಲಿ ಎರಡು ಕನ್ಫ್ಯೂಸ್ ಆಗಿತ್ತು ನಂಗೆ ಯಾವ ಕಲರ್ ತೊಗೊಳ್ಳಿ ಅಂತ. ಸೊ ಎಲ್ಲರೂ ಹೇಳಿದ್ರು ಆರೆಂಜ್ ಮತ್ತು ಅದು ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತ. ಸೊ ಅದೇ ತೊಗೊಂಡೆ. ಸೊ ನೋಡಿ ಇವಾಗ ನಮ್ಮಮ್ಮ ಇಟ್ಕೊಂಡಿದ್ದಾರಲ್ಲ ಅದು ಅವ್ರು ತೊಗೊಂಡಿದ್ದಾರೆ. ಅಂದರೆ ಈ ಥರ ಅಲ್ಲ, ಅದರ ಆಪೋಸಿಟ್ ಕಲರು, ಮೆಹಿಂದಿ ಗ್ರೀನ್ಗೆ ಪರ್ಪಲ್ಲು ಉಲ್ಟಾ ಕಾಂಬಿನೇಷನಲ್ಲಿ ತೊಗೊಂಡ್ರು. ಸೊ ಎಷ್ಟು ಪ್ರೈಸ್ ಅಂದರೆ ನೋಡಿ ಫ್ರೆಂಡ್ಸ್, 1445 ರುಪೀಸ್ ಇದೆ ಅಲ್ವಾ, ಒಂದು 250 ರುಪೀಸ್ವರೆಗೂ ಡಿಸ್ಕೌಂಟ್ ಕೊಡ್ತಾರೆ ಆ ಥರ. ಸೊ ನಾವು ಅಮ್ಮ ತೊಗೊಂಡಿದ್ದು ಎಷ್ಟು ಅಂದರೆ ಒಂದು 1750 ಇತ್ತು, ಅವರೊಂದು 1500ಕ್ಕೆ ಕೊಟ್ಟರು. ಸೊ ನಂದೂ ಅಷ್ಟೇ 1850 ಇತ್ತು, 1600 ಹಿಂಗೆ ನಂಗೆ ಸಿಕ್ತು. ಸೊ ನೋಡಿ ಎಲ್ಲ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದೇ ಸ್ಯಾರಿ ನಾನು ತೊಗೊಂಡಿರೋದು ನಮ್ಮ ಮಮ್ಮಿ ಗೌರಿ ಹಬ್ಬಕ್ಕೆ. ಸೊ ಇವಾಗ ಮೈಸೂರಿಗೆ ಬಂದಿದ್ನಲ್ವಾ, ಸೊ ಅದಕ್ಕೆ ನನಗಿದು ಸ್ಯಾರಿ ಕೊಟ್ಟಿದ್ದಾರೆ. ಗೌರಿ ಹಬ್ಬಕ್ಕೆ ಕೊಡಬೇಕಲ್ವಾ, ಸೊ ಹೆಣ್ಮಕ್ಳಿಗೆ ಕೊಡ್ತಾರಲ್ಲ, ಸೊ ಅದಕ್ಕೆ ಈ ಸ್ಯಾರಿನ ಸೆಲೆಕ್ಟ್ ಮಾಡಿದೆ. ಮೈಸೂರು ಸಿಲ್ಕ್ದು ಸೆಮಿ ಕ್ರೇಪ್ ಅಂತ ಬರುತ್ತಲ್ಲ, ಸೊ ಇದು ಎಷ್ಟು ಅಂದರೆ ಒಂದು ಎಬೋ 2000 ಒಳಗಿದೆ. 1450 ಅಂದರೆ 1500ವರೆಗೂ ಆಯಿತು, ಡಿಸ್ಕೌಂಟ್ ಮಾಡಿಕೊಟ್ಟಿದ್ದಾರೆ. ಸೊ ಇದು ನಾನು ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಸೇಮ್ ಕಲರು, ಆರೆಂಜ್ಗೆ ಒಂಥರ ನೋಡಿ ಈ ಥರ ವೈನ್ ಕಲರ್ ಬರುತ್ತಲ್ಲ, ಸೊ ಆ ಥರ ಇದೆ. ಸೊ ನಾವು ಮಮ್ಮಿ ಅದಕ್ಕೆ ಇಲ್ಲೇ ಶಾಪ್ಗೆ ಕರ್ಕೊಂಬಂದು ಕೊಡಿಸ್ತಾ ಇರೋದು. ಸೊ ಬನ್ನಿ ಫ್ರೆಂಡ್ಸ್, ಫ್ಲವರ್ ಶೋದು ತೋರಿಸ್ತಾ ಇದ್ದೀನಿ. ಸೊ ಏನು ಅಂದರೆ ದೊಡ್ಡವ್ರಿಗೆ ಟಿಕೆಟು 50 ರುಪೀಸ್ ಇರುತ್ತೆ, ಮಕ್ಕಳದ್ದು 20. ಸೊ ನಾನು ಯೂಟ್ಯೂಬಲ್ಲಿ ಇದ್ದಾರೆ ನೋಡಿ, ಪರ್ಪಲ್ ಕಲರ್ ಹಾಕಿರೋದು ನನ್ನ ಫ್ರೆಂಡ್ಸ್ ಇವರಿಬ್ರು. ಸೊ ಹಾಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದು ತುಂಬಾ ಚೆನ್ನಾಗಿತ್ತು, ಎಲ್ಲ ಫ್ಲವರ್ ಡೆಕೋರೇಷನ್ ಏನು ಗೊತ್ತಾ, ಎಲ್ಲ ಜಾಸ್ತಿ ರೋಸಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಒಂದು ಸ್ವಲ್ಪ ಲಾಲ್ ಬಾಗಲ್ಲಿರುತ್ತೆ ನೋಡಿ ಬೆಂಗಳೂರು, ಆ ಥರ ಇರುತ್ತೆ. ಅಂದರೆ ಇವರು ದಸರಾ ಟೈಮಲ್ಲೇ ಈ ಥರ ಫ್ಲವರ್ ಶೋ ಮಾಡೋದು, ಚೆನ್ನಾಗಿ ಮಾಡ್ತಾರೆ. ಸೊ ಎಲ್ಲ ಥರ ಫ್ಲವರ್ಸ್ನೂ ಇಟ್ಟಿದ್ರು ಇಲ್ಲಿ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ಎಲ್ಲ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ಸೊ ಫುಲ್ ನಮ್ಮ ಫ್ಯಾಮ್ಲಿ ಜೊತೆ ಹೋಗಿದ್ವಿ. ಸೊ ಏನು ಅಂದರೆ ಮಕ್ಕಳಿಗೆ 20 ರುಪೀಸ್ ಥರ, ಬಿಲೋ 6 ಇಯರ್ಸ್ಗೆ ಫ್ರೀ ಇರುತ್ತೆ ಮಕ್ಕಳಿಗೆ. ದೊಡ್ಡವ್ರಿಗೆಲ್ಲ 50 ರುಪೀಸು, ಎಬೋ 6 ಇಯರ್ಸ್ ಮೇಲೆಲ್ಲ ನಿಮಗೆ 50 ರುಪೀಸೇ ತೊಗೋತಾರೆ ಆ ಥರ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನಂದಿದು, ಮತ್ತು ಒಳಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಸಲ ಏನು ಗೊತ್ತಾ, ಥೀಮ್ ಗಾಂಧಿದು ಅನಿಸುತ್ತೆ, ಎಲ್ಲಿ ನೋಡೋರು ಗಾಂಧಿದೆ, ಲೈಟಿಂಗ್ಸಲ್ಲೂ ಅಷ್ಟೇ ಜಾಸ್ತಿ ಅವ್ರದ್ದೇ ಇತ್ತು. ಸೊ ಇದರಲ್ಲೂ ನೋಡಿ ಗಾಂಧಿ ಚರಕಾದಿದೆ. ಸೊ ಮಕ್ಕಳಿಗೆಲ್ಲ ತೋರ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಚೇಂಜ್ ಇರುತ್ತಲ್ಲ, ಮಕ್ಕಳನ್ನ ಕರ್ಕೊಂಡು ಹಾಲಿಡೇಸಲ್ಲೆಲ್ಲ ಇಲ್ಲಿ ಕರ್ಕೊಂಡು ಬಂದರೆ ಅವ್ರಿಗೂ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ. ಫ್ಲವರ್ಸ್ದೆಲ್ಲ ತೋರಿಸ್ಬೋದು ಯಾವ ಥರ ಇದೆ, ಬೇರೆ ಬೇರೆ ಥರ ಫ್ಲವರ್ಸ್ ಎಲ್ಲ ನೋಡೇ ಇರಲ್ಲ ಅಲ್ವಾ, ಸೊ ಅದೆಲ್ಲ ತೋರಿಸ್ಬೋದು. ನೋಡಿ ಹಾಗೆ ಕವರ್ ಮಾಡ್ತಾಯಿದ್ದೀನಿ ವೀಡಿಯೋದಲ್ಲಿ ಯಾವ ಥರ ಇದೆ ಅಂತ. ಸೊ ಚೆಂಡು ಹೂವು ಆಗಿರ್ಬೋದು, ಡೇರಾ ಹೂವು ಎಲ್ಲ ಥರನೂ ಇತ್ತು. ರೋಸ್ ಅಂತೂ ಸಖತ್ತಾಗಿತ್ತು. ಮತ್ತು ಇದು ನೋಡಿ ಸನ್ಫ್ಲವರ್ದು, ನಾನು ಯಾವಾಗಲೂ ಇಷ್ಟು ಹತ್ರದಲ್ಲಿ ನೋಡೇ ಇರಲಿಲ್ಲ. ಸೊ ನನಗೆ ತುಂಬ ಖುಷಿ ಆಯಿತು ಅದು. ಸೊ ನೋಡಿ ಸನ್ಫ್ಲವರ್ ಗಿಡದ ಹತ್ರನೇ ನಾವು ಬರ್ತಾಯಿದ್ದೀವಿ, ಅಷ್ಟು ಚೆನ್ನಾಗಿತ್ತು. ಸೊ ಆ್ಯಕ್ಚುಲಿ ಇದು ನಾವು ನಿನ್ನೆ ಹೋಗಿ ಶೂಟ್ ಮಾಡಿದ್ದು, ನಮ್ಮ ಮಮ್ಮಿ ಇದ್ದಾರೆ ನೋಡಿ, ನಮ್ಮಮ್ಮ ಇವರು. ಸೊ ನೀವೆಲ್ಲ ಕೇಳ್ತಿದ್ರಲ್ಲ ನಂದು ಫ್ಯಾಮ್ಲಿದೆಲ್ಲ ತೋರಿಸಿ ಅಂತ. ಸೊ ಇವರು ಇಬ್ಬರೂ ನನ್ನ ಫ್ರೆಂಡ್ಸ್, ಓಕೆನಾ. ಸೊ ಪಿಂಕ್ ಕಲರ್ ನನ್ನ ಫ್ರೆಂಡು, ಇವರು ಅವ್ರ ತಂಗಿ ಇದು ಸ್ವಾತಿ ಅಂತ, ಸ್ವಾತಿ ಶೀತಲ್, ಕ್ಲೋಸ್ ಫ್ರೆಂಡ್ಸು ಮೈಸೂರಲ್ಲಿ, ನಮ್ಮನೆ ಪಕ್ಕನೇ ಇರೋದವರು. ಸೊ ಇದು ನೋಡಿ ಎಲ್ಲ ಪಿಕಾಕ್ದೆಲ್ಲ ತೋರಿಸ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿದು ಮುಂದೆ ಇದು ಡಿಸ್ಪ್ಲೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಏನು ಮಾಡಿದ್ವಿ ಅಂದರೆ ಇದಕ್ಕೆ ಬಂದ್ವಿ, ಆಹಾರ ಮೇಳ ಅಂತ ಸ್ಟಾರ್ಟ್ ಆಗಿದೆ, ಜಸ್ಟ್ ನೆನ್ನೆನೇ ಸ್ಟಾರ್ಟ್ ಆಗಿತ್ತು. ಸೊ ಅಲ್ಲಿ ಸುಮ್ಮನೆ ಟ್ರೈ ಮಾಡ್ತಾಯಿದ್ದೀವಿ. ಫುಲ್ ಬರೋ ಅಷ್ಟೊತ್ತಲ್ಲಿ ಸಾಕಾಗಿತ್ತು, ಸುಸ್ತಾದಂಗೆ ಹೋಗಿ ಟಯರ್ಡಾಗಿ ಹೋಗಿದ್ವಿ. ಸೊ ಅದೆಲ್ಲ ನೋಡ್ಕೊಂಬರೋ ಅಷ್ಟೊತ್ತಲ್ಲಿ ರಾತ್ರಿ ಆಗಿತ್ತು. ಸೊ ಇಲ್ಲೆಲ್ಲ ಥರನೂ ಇದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ.